ವಾರ್ಡ್ನಲ್ಲಿ ಸೇವಾ ಕಾರ್ಯಕ್ರಮ ಅಂದರೆ ಇವತ್ತು ನಮ್ಮ ಯಜಮಾನರಾದ ಎಚ್ ಎಚ್ ವಿಜಯ್ ಕುಮಾರ್ ಅವರು ಅವರು ಕೂಡ ನಾಮನಿರ್ದೇಶಿತ ಬಿ ಬಿ ಎಂ ಪಿ ಸದಸ್ಯರಾಗಿದ್ದವರು. ಅವ್ರು ಅವತ್ತಿಂದನೂ ಜನಪರ ಕಾರ್ಯಕ್ರಮಗಳನ್ನ ಮಾಡ್ಕೊಂಡ್ ಬರ್ತಾ ಇದ್ದಾರೆ. ಇವತ್ತು ಅವ್ರ ಬರ್ತಡೇ, ಐವತ್ತನೇ ವರ್ಷದ ಬರ್ತಡೇ. ಅವರು ಸಂಭ್ರಮಾಚರಣೆ ಬೇಡ, ಜನಗಳಿಗೆ ಉಪಯೋಗ ಆಗುವಂಥ ಕೆಲಸ ಮಾಡೋಣ ಅಂತ ಇವತ್ತು ಎಲ್ಲರಿಗೂ ಉಚಿತವಾಗಿ ಆರೋಗ್ಯ ಶಿಬಿರನ ಇಟ್ಕೊಂಡಿದ್ರು, ತಪಾಸಣೆ.
ಆಚರಣೆ ಮಾಡ್ಕೊಳ್ತಾವ್ರೆ.
ಇವತ್ತು ವಿಜಯ್ ಕುಮಾರ್ ಅವರು ಮೊದಲಾಗಿ ಹೇಳಿದ್ರು, ನನ್ನ ಮಕ್ಕಳಿಗಾಗಿ ನನಗಾಗಿ ಎಲ್ಲ ಹೇಳಿದ್ರು, ಯಾವುದು ಆಡಂಬರ ಬೇಡ, ಐವತ್ತರ ಸಂಭ್ರಮ ಈ ತರ ಸಂಭ್ರಮಾಚರಣೆ ಮಾಡೋಣ, ಎಲ್ಲರಿಗೂ ಬಡವರಿಗೆ ಬಡವರಿಗೆ ಎಲ್ಲ ಉಪಯೋಗ ಆಗಲಿ, ಆರೋಗ್ಯನ ಉಚಿತವಾಗಿ ತಪಾಸಣೆ ಮಾಡೋಂಥ ಕಾರ್ಯಕ್ರಮದ ಮೂಲಕ ನಾವು ಬರ್ತಡೇ ಆಚರಣೆ ಮಾಡೋಣ ಅಂತ ಹೇಳಿದ್ರು. ಅವ್ರ ಆಸೆ ಅಂತೆ ಕೂಡ ಇವತ್ತು ಎಲ್ಲರೂ ಕೂಡ ನಮ್ಮ ಮನೆ ನಮ್ಮ ಮನೆ ಮುಂದೆನೆ ಇವತ್ತು ಆರೋಗ್ಯವಾದ ಆರೋಗ್ಯ ಶಿಬಿರನ ನಡೆಸ್ತಾ ನಡೆಸಬೇಕು ಅಂತ ಅವತ್ತಿಂದನೂ ವ್ಯಕ್ತಪಡಿಸ್ತಾ ಇದೀವಿ. ನಮ್ದು ಅಧಿಕಾರಾವಧಿ ಮುಗಿದು ಇನ್ನೇನು ಇನ್ನೊಂದ್ಸಲಿ ಎಲೆಕ್ಟ್ ಆಗಿ ಈಗ ಎರಡನೇ ಸಲ ಅಧಿಕಾರಾವಧಿ ಮುಗಿಬೇಕಿತ್ತು. ಆದ್ರೂ ಕೂಡ ಅನೇಕ ಕಾರ್ಯಗಳ ಇದರಿಂದ ಏನೇ ಎಲ್ಲಾರು ಯಾವ ನಿರ್ಧಾರದಿಂದನೋ ಏನೋ ಗೊತ್ತಿಲ್ಲ, ಎಲೆಕ್ಷನ್ ಡಿಕ್ಲೇರ್ ಆಗ್ಲಿಲ್ಲ. ಇವತ್ತೇನ್ ಬರುತ್ತೋ ದೇವರ ನಿರ್ಣಯ ಅಂತ ಅನ್ಕೊಳ್ಳೋಣ. ಆಗ್ಲಿ, ನಮ್ಗೂನು ಇದೇ ಉದ್ದೇಶ ಇದೆ, ಜನಸೇವೆ ಮಾಡ್ಬೇಕು, ಮತ್ತೆ ಕೂಡ ನಾವು ಆಯ್ಕೆ ಆಗ್ಬೇಕು ಅನ್ನೋ ಉದ್ದೇಶ ಇದೆ. ಒಳ್ಳೆ ತೀರ್ಪು ಬರ್ಲಿ, ನಮ್ಮ ಪರನೇ ಬರ್ಲಿ, ಎಲೆಕ್ಷನ್ ಡಿಕ್ಲೇರ್ ಆಗ್ಲಿ ಅಂತ ನಾನು ಕೇಳ್ತೀನಿ.
ಜನ್ಮದಿನ ಏನ್ ಸಂಕಲ್ಪ ಮಾಡಿದ್ರ ಸರ್?
ಸಂಕಲ್ಪ ಅಂತ ಏನಿಲ್ಲ, ಇವತ್ತು ನಂದು ಒಂದು ವಿಶೇಷ ಐವತ್ತನೇ ವರ್ಷ ಅಂತ ಒಂದು ವಿಶೇಷ. ಇವತ್ತು ನನ್ನ ಆಡಂಬರ ತುಂಬಾ ಮಾಡೋದು ಬೇಡ ಅಂತ ಹೇಳಿ ಒಂದು ಹೆಲ್ತ್ ಕ್ಯಾಂಪ್ ಆರ್ಗನೈಸ್ ಮಾಡಿದ್ವಿ. ಅದರಲ್ಲೂ ವಿಶೇಷವಾಗಿ ಬಿ ಬಿ ಎಂ ಪಿ ನಮ್ಮ ಪೌರ ಕಾರ್ಮಿಕರಿಗೆ ಅಂತಾನೆ ಸಪ್ರೇಟ್ ಆಗಿ ಒಂದು ಹೆಲ್ತ್ ಕ್ಯಾಂಪ್ ಆರ್ಗನೈಸ್ ಮಾಡಿದೀವಿ. ಕೆಲವ್ರಿಗೆ ಅವ್ರಿಗೆಲ್ಲ ತಿಂಡಿ ಎಲ್ಲ ಅರೇಂಜ್ ಮಾಡಿದೀವಿ. ಆಡಂಬರಕ್ಕಿಂತ ಇವತ್ತು ವಿಶೇಷವಾಗಿ ಇದರ ಸಿಂಪಲ್ ಆಗಿ ಒಂದು ಆಚರಣೆ ಮಾಡ್ಬೇಕಂತ ನನ್ನ ಅನಿಸಿಕೆ. ಕೊರೋನಾದಲ್ಲಿ ನಾನು ಕೋಳಿ ಕೊಡ್ಬೇಕಂತ ಅದೊಂದು ತಲೆಯಲ್ಲಿ ಯಾಕೆ ಮೂಡಿ ಬಂತ ನನಗೂ ಗೊತ್ತಿಲ್ಲ. ಸಡನ್ ಆಗಿ ಅದೇ ಅದಕ್ಕಿಂತ ಮುಂಚೆ ಅನೇಕ ಕಾರ್ಯಕ್ರಮ ಮಾಡಿದ್ದೆ ನಾನು. ಡೈಲಿ ಎಲ್ಲರಿಗೂ ತಿಂಡಿ ಕೊಡೋದು, ಮತ್ತೆ ಮಧ್ಯಾಹ್ನ ಊಟ ಕೊಡೋದು. ಕಡಿಮೆ ಅಂದ್ರೆ ಡೈ ಒಂದು ದಿನಕ್ಕೆ ಆರ್ನೂರಿಂದ ಏಳ್ನೂರ ಐವತ್ತು ಜನಕ್ಕೆ ಮಾಡ್ತಾ ಇದ್ರಿ ತಿಂಡಿ ಮತ್ತೆ ಊಟ. ಅದು ಒಂದು ವಿಶೇಷವಾಗಿ ನನ್ನ ಸ್ನೇಹಿತನಿಗೆ ಸಹಾಯ ಮಾಡ್ಬೇಕಂತ ಒಂದು ಒಂದೊಂದು ಕೋಳಿ ಫಾರಂ ಇತ್ತು. ಅಣ್ಣ, ನಾನು ತುಂಬಾ ತೊಂದ್ರೆಲಿ ಸಿಕ್ಕಾಕೊಂಡಿದ್ದೀನಿ, ಏನಾದ್ರು ಸಹಾಯ ಮಾಡಿ ಅಂತ ಕೇಳ್ತಾ ಇದ್ದ. ನನ್ನ ತಲೆಯಲ್ಲಿ ಅವನಿಗೂ ಸಹಾಯ ಆಗ್ಬೇಕು, ಜನಕ್ಕೂ ಸಹಾಯ ಆಗ್ಬೇಕಂತ ಒಂದು ತಲೆಯಲ್ಲಿ ವಿಶೇಷ ಬಂದ ವಿಷಯ ಬಂತು. ಅವನ ಹತ್ರ ಪೋಲ್ಟ್ರಿ ಫಾರಮಲ್ಲಿ ಎಷ್ಟು ಕೋಳಿ ಇದೆ ಅಷ್ಟು ನಾನೇ ಪರ್ಚೇಸ್ ಮಾಡಿ ಎಲ್ಲರಿಗೂ ಹಂಗೆ ಲೈವ್ ಲೈವ್ ಕೋಳಿ ಕೊಟ್ಟಿದ್ದು. ಅದೊಂದು ನಾನು ಹೆಸರು ಮಾಡ್ಬೇಕಂತ ಮಾಡ್ಲಿಲ್ಲ, ನನ್ನ ಸ್ನೇಹಿತನಿಗೂ ಹೆಲ್ಪ್ ಆಗ್ಲಿ, ಜನಕ್ಕೂ ಹೆಲ್ಪ್ ಆಗ್ಲಿ ಅಂತ ಮಾಡಿದ್ದು.
ನೋಡ್ತಿದ್ದಾರೆ, ಏನ್ ಹೇಳ್ತೀರಾ?
ಇವತ್ತಿನ ತೀರ್ಪು ತುಂಬಾ ನಾವು ಎಕ್ಸ್ಪೆಕ್ಟ್ ಮಾಡಿದ್ವಿ, ನಮ್ಮ ಪರವಾಗಿ ಆಗುತ್ತೆ, ನಮ್ಗೆ ಪ್ರತಿ ಜನಪ್ರತಿನಿಧಿಗಳ ಪರವಾಗಿ ಆಗುತ್ತೆ ಅಂತ. ಎಲೆಕ್ಷನ್ ನಾವು ಅಲ್ಲೇ ಪ್ರಿಪೇರ್ ಆಗಿದೀವಿ. ನಾವು ಜನರಲ್ಲಿ ನಮ್ಮ ಅಧಿಕಾರ ಮುಗಿ ನಾಲ್ಕೂವರೆ ವರ್ಷ ಆದ್ರೂ ಜನದ ಒಟ್ಟಿಗೆನೇ ಇದೀವಿ. ಇವತ್ತರೆಗೂ ನಾನು ಆಫೀಸು ಮುಚ್ಚಿಲ್ಲ. ನನ್ನ ಆಫೀಸಲ್ಲಿ ಮೂರ್ನಾಲ್ಕು ಜನ ಕೆಲಸ ಮಾಡ್ತಿದ್ದಾರೆ. ಪ್ರತಿ ಕಂಪ್ಲೇಂಟು ನಾವೇ ಅಟೆಂಡ್ ಮಾಡ್ತಾ ಇದೀವಿ. ಲೈಟ್ ಕಂಪ್ಲೇಂಟ್ ಇರ್ಬೋದು, ಸ್ಯಾನಿಟರಿ ಕಂಪ್ಲೇಂಟ್ ಇರ್ಬೋದು, ರಸ್ತೆ ಗುಂಡಿ ಬಿದ್ದಿರೋದು ಇವತ್ತು ನಾನೇ ಅಟೆಂಡ್ ಮಾಡ್ತಾ ಇದ್ದೀನಿ ನಮ್ಮ ನಮ್ಮ ಸ್ಟಾಫ್ ಇಂದ.
ನಾವೇನು ಎಲೆಕ್ಷನ್ಗೆ ಪ್ರಿಪೇರ್ ಆಗಿದೀವಿ, ಎಲೆಕ್ಷನ್ ಬರ್ಲಿ ಅಂತ ಆಶಿಸ್ತೀವಿ. ಮತ್ತೆ ಯಾಕಂದ್ರೆ ಜನ ಸೇವೆ ಮಾಡ್ಬೇಕಂದ್ರೆ ಅಧಿಕಾರ ಇದ್ರೆ ಇನ್ನೂ ಹೆಚ್ಚಿಗೆ ಸೇವೆ ಮಾಡ್ಬೋದು ನನ್ನ ಅನಿಸಿಕೆ ಅದು.
ಶುಭ ಹಾರೈಸ್ತಾರೆ ಅವರಿಗೆ ಹೆಚ್ಚಿನ ಸ್ನೇಹಿತರು, ಹಿತೈಷಿಗಳಿಗೆ ಏನ್ ಹೇಳ್ತೀರಾ?
ನಿನ್ನೆ ನಿನ್ನೆ ಸಂಜೆನೆ ಕೆಲವರೆಲ್ಲ ನಾನು ಊರಲ್ಲಿಲ್ಲ ಅಂತ ನಿನ್ನೆ ಸಂಜೆನೆ ಒಂದ್ ನಲ್ವತ್ತೈವತ್ತು ಜನ ವಿಶ್ ಬಂದು ವಿಶ್ ಮಾಡಿದ್ದಾರೆ. ಇವತ್ತು ಬೆಳಗ್ಗೆ ನನಗೆ ಆರು ಗಂಟೆಯಿಂದ ಸತತವಾಗಿ ಫೋನ್ ಫೋನ್ ಕರೆ ಮಾಡಿ ವಿಶ್ ಮಾಡ್ತಾರೆ. ಖುದ್ದಾಗಿ ಬಂದು ಮನೆ ಹತ್ರನೂ ವಿಶ್ ಮಾಡ್ತಿದ್ದಾರೆ. ಅವ್ರಿಗೆಲ್ಲ ಚಿರಋಣಿ ನಾನು. ಅವರ ಆಶೀರ್ವಾದ ಮತ್ತೆ ಅವ್ರ ಪ್ರೀತಿ ನನ್ನ ಮೇಲೆ ಸದಾ ಹೀಗೆ ಇರಲಿ ಅಂತ ಬಯಸ್ತೀನಿ.